ಹಾಯ್, ಹೆಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ? ಇವತ್ತು ಕೆಳಗೆ ಬಂದಿದ್ದೀನಿ. ನಮ್ಮ ಮನೆ ದೊಡ್ಡ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಮೋಟ್ರ್ ಆನ್ ಆಗ್ತಾ ಉಂಟು, ಅದ್ರ ಮೇಲೆ ನೀರು ಹೋಗ್ತಾ ಇಲ್ಲ. ಹಾಗಾಗಿ ಪಾತ್ರೆ ಎಲ್ಲ ಇಟ್ಕೊಂಡು ಕೆಳಗೆ ಬಂದಿದ್ದೀನಿ. ಎಷ್ಟು ಕಷ್ಟ ಅಲ್ವಾ ಒಂದು ದಿನ ನೀರು ಬರದಿದ್ರೆ. ನಾವು ಎಷ್ಟು ಡಿಪೆಂಡ್ ಆಗಿರ್ತೀವಿ. ಮೊದಲು ಎಷ್ಟು ದೂರ ದೂರದಿಂದ ನೀರು ತಂದು ಮನೆಯಲ್ಲೆಲ್ಲ ಕೆಲಸ ಮಾಡ್ತಿದ್ವಿ. ಈಗ ನೋಡಿ, ಮನೆ ಹತ್ರನೂ ನೀರು ಬಂದರೂ ನಮಗೆ ಕೆಳಗೆ ಬಂದು ಎಷ್ಟು ಕಷ್ಟಪಡಬೇಕಾಗುತ್ತೆ. ಪಾತ್ರೆ ಎಲ್ಲ ತೊಳಿಲಿಕ್ಕೆ ಅಂತ ಹೇಳಿ ಕೆಳಗೆ ತಗೊಂಡು ಬಂದಿದ್ದೀನಿ. ಎಲ್ಲಿ ಅಂದರೆ ಕೆಳಗಡೆ ಮುನ್ಸಿಪಾಲ್ಟಿದು ನೀರು ಬರ್ತದಲ್ಲ ನಮಗೆ, ಅದನ್ನು ಅದರಿಂದ ಪಾತ್ರೆ ತೊಳೆಯೋಣ ಅಂತ ಹೇಳಿ. ಮೊದಲು ನಾವು ಸಣ್ಣಗಿರುವಾಗ ತುಂಬ ದೂರದಿಂದ ಎಲ್ಲ ಬಾವಿಯಿಂದ ಬಾವಿ ನೀರು ಬರ್ತಿತ್ತು. ಅವಾಗೆಲ್ಲ ಬೇಸಿಗೆ ಕಾಲದಲ್ಲಿ ತುಂಬ ದೂರದಿಂದ ಬೋರ್ವೆಲ್ಲಿಂದ ಎಲ್ಲ ನೀರು ತಂದು ಇದೆಲ್ಲ ಕೆಲಸ ಮಾಡ್ತಿದ್ವಿ. ಈಗ ಅದೇ ನೆನಪಾಗ್ತಾ ಉಂಟು ನನಗೆ. ಓಕೆ, ನಾನು ಪಾ ಫಸ್ಟ್ ಬೇಗನೆ ಪಾತ್ರೆ ಎಲ್ಲ ತೊಳಿತೀನಿ, ಆಮೇಲೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ಸಿಗ್ತೀನಿ. ಓಕೆ, ಪಾತ್ರೆದೊಂದು ಕೆಲಸ ಮುಗೀತು. ಈಗ ತಂದು ಒಳಗಡೆ ಇಡ್ತಾ ಇದ್ದೀನಿ. ಇನ್ನು ನೋಡಬೇಕು, ಮೋಟ್ರ್ ಸರಿ ಮಾಡುವವರೆಗೆ ಕರೆದಿದ್ದೀನಿ. ಬೇಗ ಬಂದು ಸರಿ ಮಾಡಿದರೆ ಒಳ್ಳೆಯದು, ಇಲ್ಲದಿದ್ದರೆ ಇನ್ನೊಮ್ಮೆ ಹೋಗಬೇಕಾಗತ್ತೆ ನಾನು. ಓಕೆ, ಅನ್ನಕ್ಕೆ ಸಹ ಇಟ್ಟಿದ್ದೆ, ಅದು ಸಹ ಸಿಟಿ ಬರ್ತಾ ಉಂಟು. ಇವತ್ತು ಲಾಡು ಮಾಡೋಣ ಅಂತ ಇದ್ದೀನಿ. ಡಿಂಕಿ ಲಾಡು ಹೇಳ್ತಾರೆ, ನಿಜವಾಗಿ ಡ್ರೈ ಫ್ರೂಟ್ಸ್ ಲಾಡು ಹೇಳ್ತಾರೆ. ಅದಕ್ಕೆ ಇಲ್ಲಿ ಎಲ್ಲ ಡಿಂಕಿ ಲಾಡು ಡಿಂಕಿ ಲಾಡು ಅಂತ ಹೇಳ್ತಾರೆ. ಅದನ್ನು ಮಾಡೋಣ ಅಂತ ಇದ್ದೀನಿ. ಮೊನ್ನೆ ಒಬ್ಬರು ಮಾಡಿದರು ನೋಡಿ, ಸತೀಶ್ ಅಂತ ಹೇಳಿ, ಅವರನ್ನು ಕರೆದಿದ್ದೀನಿ. ಅವ್ರು ಬಂದು ಅವರ ಹತ್ರನೇ ಮಾಡಿಸೋಣ ಅಂತ ಹೇಳಿ. ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಅದರ ರೆಸಿಪಿಯನ್ನು ನಾನು ನಿಮಗೆ ರೆಸಿಪಿ ಚಾನಲಲ್ಲೇ ಹಾಕ್ತೀನಿ. ಓಕೆ, ನನಗೆ ಸ್ವಲ್ಪ ಕೆಲಸ ಉಂಟು, ಬೇಗ ಬೇಗನೆ ಮಾಡ್ತೀನಿ, ಆಮೇಲೆ ನಿಮಗೆ ಸಿಗ್ತೀನಿ ಮಾತಾಡಲಿಕ್ಕೆ.
ಆ ತೋಂಡದಾಕೆನ
ಲೇನೆ.
ಹಾಂ,
ಮಜೆ ಆಯಿ ಪೂರ ಸಂಗೊಂಡು ಜೊತೆ ಮಜೆ ದಾಂತ್ ದಿಸುತ್ತ ಫೋಕಸ್ ಮಾಡ್ತಾನೆ.
ಹ್ಞೂ ಹ್ಞೂ
ಹಾಯ್, ನೋಡಿ ನಮ್ಮ ಸತೀಶ್ ಅವರು ಬಂದು ತೆಂಗಿನಕಾಯಿ ಕೀಸ್ತಾ ಇದ್ದಾರೆ ಡಿಂಕಿ ಲಾಡುಗೆ. ಅಂದರೆ ಕಾರಣ dry fruits dry fruits ಲಾಡುಗೆ ತೆಂಗಿನಕಾಯಿ ಕೀಸ್ತಾ ಇದ್ದಾರೆ ನಮ್ಮ ಬೇಕರಿಯ ಶೆಫ್.
ಡಿಂಕ್ ಡಿಂಕಿಲಾಡ್
ಮಿಸ್ಟರ್, ಸ್ವಲ್ಪ ಈಚೆ ನೋಡಿ.
ಮೊನ್ನೆ ಒಬ್ಬರು ಹೇಳ್ತಾ ಇದ್ರು, ಅವರಿಗೆ ನಾಚಿಕೆ ಮಾಡ್ ಮಾಡಬೇಡಿ ಅಂತ ಹೇಳಿ, ಅವರಿಗೆ ನಾವು ಹೆಣ್ಣು ಕೊಡಲ್ಲ ಅಂತ ಹೇಳಿ. ಆದ್ರೂ ಅವ್ರು ನಾಚಿಕೆ ಮಾಡ್ತಾರೆ. ಸತೀಶ್ ಸತೀಶ್ ಓಕೆ, ನಾನು ಹೇಗೆ ಮಾಡೋದಂತ ರೆಸಿಪಿ ಚಾನಲಲ್ಲಿ ಹಾಕ್ತೀನಿ ನಿಮಗೆ. ಇವಾಗ ಮಧ್ಯೆ ಮಧ್ಯೆ ನಿಮಗೆ ತೋರಿಸ್ತಾ ಇರ್ತೀನಿ ಏನು ಮಾಡೋದಂತ ಹೇಳಿ. ಫಸ್ಟಿಗೆ ಇದಕ್ಕೆ ತೆಂಗಿನಕಾಯನ್ನು ನೋಡಿ ಈ ರೀತಿ ತೆಗಿಬೇಕು. ತೆಗೆದು ಕೊಬ್ಬರಿ ಇದ್ದರೆ ಕೊಬ್ಬರಿ ಸಹ ಆಗುತ್ತೆ. ಫಸ್ಟಿಗೆ ತುರಿಬೇಕು, ನೆ ಹಾಂ ಫಸ್ಟಿಗೆ ತುರಿಬೇಕು.
ಹ್ಮ್.
ಆಮೇಲೆ ಖರ್ಜೂರ ಅದು ಇಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿದ್ದು ಮಕ್ಕಳಿಗೆ ತುಂಬ ಒಳ್ಳೇದು ಇದು ಕೊಟ್ಟರೆ, ಯಾಕೆಂದರೆ ಎಲ್ಲ ಡ್ರೈ ಫ್ರೂಟ್ಸ್ ಇರುತ್ತೆ ಇದರಲ್ಲಿ, ಮತ್ತು ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಯಾ ಯಾವುದಾದ್ರೂ ಫಂಕ್ಷನ್ ಅಥವಾ ಏನಾದರೂ ಇದ್ದರೆ ನೀವು ಮಾಡ್ಬೋದು. ಓಕೆ, ನಾನು ಇದರ ಫುಲ್ ವಿಡಿಯೋ ನಿಮಗೆ ರೆಸಿಪಿ ಚಾನಲಲ್ಲಿ ಹಾಕ್ತೀನಿ. ಎಂತ ಗೊತ್ತಾ,
ಹೀಗೆ ತಿರುಗಿಸ್ತಾ ಇರಬೇಕು, ಇಲ್ಲಾದ್ರೆ ಅದು ಅಡಿ ಬತ್ತುತ್ತೆ.
ಹಾಂ ಅಡಿ ಬರ್ತದೆ. ಹಾಂ
ಹ್ಮ್.
ಓಕೆ, ಲಾಡು ರೆಡಿ ಆಗ್ತಾ ಉಂಟು. ಲಾಡು ಎಲ್ಲ ಆಯಿತು, ಈಗ ಅವರು ಕಟ್ತಾ ಇದ್ದಾರೆ ಲಾಡುವನ್ನು. ನೋಡಿ ರೆಡಿ ಆಗ್ತಾ ಉಂಟು ಇಲ್ಲಿ. ತುಂಬ ಚೆನ್ನಾಗಾಗುತ್ತೆ, ತುಂಬ ಸ್ಮೆಲ್ ಬರ್ತಾ ಉಂಟು, ಒಳ್ಳೆ ತುಪ್ಪ ಎಲ್ಲ ಸೇರಿ ಸ್ಮೆಲ್ ಬರ್ತಾ ಉಂಟು. ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ, ಈಸಿ ಉಂಟು, ತುಂಬ ಕಷ್ಟ ಏನಿಲ್ಲ. ಓಕೆ, ಅವರು ಲಾಡು ಮಾಡೋ ತನಕ ನಾನು ಇವತ್ತು ಅಡುಗೆಗೆ ರೈಸ್ ಆವಾಗಲೇ ಮಾಡಿದ್ದೀನಿ, ನೀವು ನೋಡಿದ್ರಲ್ಲ. ಕೀಮಾನೆ ಚಿಕನ್ ಕೀಮಾ ಮಾಡ್ತಾ ಇದ್ದೀನಿ.
ಚಿಕನ್ ಕೀಮಾ.
ಚಿಕನ್ ಕೀಮಾವನ್ನು ಅದರ ರೆಸಿಪಿಗೆ ಸಹ ನಿಮಗೆ ಹಾಕ್ತೀನಿ ನಾನು. ಈಗ ಮೇಲಿಂದ ಮೇಲೆ ತೋರಿಸ್ತೀನಿ. ಕೀಮಾ ಮಾಡ್ತಾ ಇದ್ದೀನಿ. ಸಾರಿ, ನಾನು ಕೀಮದ ವಿಡಿಯೋ ನಿಮಗೆ ಮಾಡಲಿಕ್ಕೆ ಆಗಲಿಲ್ಲ, ಯಾಕೆಂದರೆ ಯಾಕೆಂದರೆ ನನಗೀಗ ಸ್ಕೂಲಿಗೆ ಸಹ ಹೋಗ್ಲಿಕ್ಕೆ ಉಂಟು, ಮಕ್ಕಳದು ಲೇಟ್ ಆಯಿತು. ಹಾಗಾಗಿ ನಾನು ಇನ್ನೊಮ್ಮೆ ಖಂಡಿತವಾಗ್ಲೂ ಕೀಮಾ ಮಾಡುವಾಗ ನಿಮಗೆ ವಿಡಿಯೋ ರೆಸಿಪಿಯನ್ನು ಮಾಡ್ತೀನಿ ಹಾಗೂ ಹಾಕ್ತೀನಿ. ರೆಡಿ ಆಗ್ತಾ ಉಂಟು ಇವಾಗ. ಓಕೆ
ಎಷ್ಟು
ಓಕೆ, ಮೂರುವರೆ ಗಂಟೆಗೆ ಹೋಗ್ಲಿಕ್ಕೆ ಉಂಟು.
ಲಡ್ಡು ದಕ್ಕೇನೆ.
ಓಕೆ ನೋಡಿ, ಲಡ್ಡು ರೆಡಿ ಆಯಿತು. ಇದನ್ನು ತೋರಿಸ್ಲಿಕ್ಕೆ ನೆನಪಾಗಲಿಲ್ಲ ನನಗೆ. ನೋಡಿ ಲಡ್ಡು ರೆಡಿ ಆಯಿತು, ತುಂಬ ಟೇಸ್ಟಿ ಆಗಿದೆ, ನೀವೆಲ್ಲರೂ ಟ್ರೈ ಮಾಡಿ. ಆಮೇಲೆ ಮೂರು ಗಂಟೆಗೆ ನನಗೀಗ ಸ್ಕೂಲಿಗೆ ಹೋಗ್ಲಿಕ್ಕುಂಟು. ನೋಡ್ತೀನಿ, ಏನಾದರೂ ಆಮೇಲೆ ಇದ್ದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ದಿದ್ರೆ ಇಷ್ಟರಲ್ಲೇ ಈ ವ್ಲಾಗನ್ನು ಮುಗಿಸ್ತೀನಿ. ಊಟ ಎಲ್ಲ ಆಗಿ ಹೋಗಬೇಕು, ಮತ್ತು ಲೇಟ್ ಆಗುತ್ತೆ ತುಂಬ. ನೋಡ್ತೀನಿ ಏನಾಗುತ್ತೆ ಅಂತ. ಸಾರಿ, ಇವತ್ತು ವ್ಲಾಗ್ ಹಾಕುವಾಗ ಸ್ವಲ್ಪ ನಿಮಗೆ ಲೇಟ್ ಆಗುತ್ತೆ. ಹೋಗ್ತಾ ಇದ್ದೀವಿ ಸ್ಕೂಲಿಗೀಗ, ಲೇಟ್ ಆಯಿತು ತುಂಬ, ಗಾಡಿಯಲ್ಲಿ ಹೋಗ್ತಾ ಇದ್ದೀವಿ. ಓಕೆ, ನಾನು ಆಮೇಲೆ ಸಿಗ್ತೀನಿ ನಿಮಗೆ. ಹಾಯ್, ಸ್ಕೂಲಿಗೆ ಹೋಗಿ ಬಂದ್ವಿ. ಲಾಡು ತಿಂತಾ ಇದ್ದೀನಿ, ತುಂಬ ಚೆನ್ನಾಗಾಗಿದೆ. ಮೊನ್ನೆ ನಾವೊಂದು ಇಲ್ಲಿ ಯಕ್ಷಗಾನಕ್ಕೆ ಹೋಗಿದ್ವಿ, ಅದರ ಕ್ಲಿಪ್ ನಾನು ಹಾಕಲಿಕ್ಕೆ ಮರೆತೋದೆ, ಅದನ್ನು ಹಾಕ್ತೀನಿ. ಅದರಲ್ಲಿ ನಿಮಗೆ ರೋಡ್ ಸೈಡ್ ಚರ್ಮುರಿ ಮಾಡೋದು ಕೂಡ ಹೇಗೆ ಅಂತ ಹೇಳಿ ನಾನು ಕರೆಕ್ಟಾಗಿ ತೆಗೆದಿದ್ದೀನಿ, ಅದನ್ನು ಹಾಕ್ತೀನಿ, ಅದನ್ನೆಲ್ಲ ನೋಡಿ ಬನ್ನಿ. ಆಮೇಲೆ ನಾನು ನಿಮಗೆ ಹಾಯ್ ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ?
ಆ ಒಂದ್ ಕಡೆ ಹೋಗ್ತಾ ಇದ್ದೀನಿ. ಆ ಯಕ್ಷಗಾನ ಎಲ್ಲ ಹೇಳ್ತಾರೆ ನೋಡಿ, ನನಗೆ ತುಂಬಾ ಇಷ್ಟ. ಮಂಗಳೂರಲ್ಲಿ ಯಕ್ಷಗಾನ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನಮ್ಗೆ ಸಣ್ಣಗಿರುವಾಗ ನಮ್ಮ ಅಪ್ಪ ಎಲ್ಲ ಕರ್ಕೊಂಡು ಹೋಗ್ತಿದ್ರು, ಚಾಪೆ ಎಲ್ಲ ತಗೊಂಡು ಹೋಗ್ತಿದ್ವಿ ನಾವು. ಆಮೇಲೆ ಅದು ಫುಲ್ ನೈಟ್ ಇಂದ ಬೆಳಿಗ್ಗೆ ತನಕ ಇರ್ತಿತ್ತು. ತುಂಬಾ ಖುಷಿ. ಅಲ್ಲಿ ಕಡ್ಲೆ, ಚರ್ಮುರಿ, ಅದು ಇದು ಎಲ್ಲ ಸಿಕ್ತಿತ್ತು, ತುಂಬಾ ಖುಷಿ ಆಗ್ತಿತ್ತು. ಇವಾಗ ಇಲ್ಲಿ ಎಲ್ಲ ಸೌಂಡ್ ಕೇಳ್ತಾ ಉಂಟು ನಮ್ಮ ಮನೆ ಹತ್ರನೇ, ಹಾಗಾಗಿ ನೋಡ್ಲಿಕ್ಕೆ ಹೋಗ್ತಾ ಇದ್ದೀನಿ ನಾನು. ನನ್ಗೆ ತುಂಬಾ ಖುಷಿ ನೋಡೋದೆಲ್ಲ. ನಿಮ್ಗೂ ನಾನು ತೋರಿಸ್ತೀನಿ ಖಂಡಿತವಾಗ್ಲು. ಓಕೆ, ನೋಡುವ ಏನಾಗುತ್ತೆ ಅಂತ ಹೇಳಿ. ಉಂಟಾ? ನನಗೆ ಸೌಂಡ್ ಕೇಳ್ತಾ ಉಂಟು ಅಷ್ಟೇ, ಸರಿಯಾಗಿ ಉಂಟಾ ಇಲ್ವಾ ಏನ್ ನೋಡ್ಬೇಕು ಇನ್ನು. ಹ್ಮ್ ಐಸ.
ಜಯ ಜಯ ಆದಿಮಾಯ ರಕ್ಷಿಸು. ಅಮ್ಮ, ಯಾಕಮ್ಮ ನಮ್ಮ ಸೃಷ್ಟಿಯಾಯಿತು?
ಊರಿಗೆ ಅವರು ಏನೆಲ್ಲ ಹಾಕ್ತಿದ್ದಾರೆ ಅಂತ ಡೀಟೇಲ್ ಆಗಿ ನಾನು ಹೇಳ್ತೀನಿ. ಫಸ್ಟಿಗೆ ಮಾವಿನ ಹಣ್ಣನ್ನು ತುರಿದ್ರು ಅವರು ಸ್ವಲ್ಪ. ಆಮೇಲೆ ನೋಡಿ ಇವಾಗ ಕ್ಯಾರೆಟನ್ನು ತುರಿತಾ ಇದ್ದಾರೆ, ನೋಡ್ತಾ ಇದ್ದೀರಾ, ಸ್ವಲ್ಪ ಕ್ಯಾರೆಟನ್ನು ತುರಿದ್ರು. ಆಮೇಲೆ ಈಗ ಸ್ವಲ್ಪ ಆನಿಯನ್ ಹಾಕಿದರು, ಆಮೇಲೆ ಸ್ವಲ್ಪ ಟೊಮೆಟೊವನ್ನು ಹಾಕಿದರು, ಎಲ್ಲವನ್ನು ಸ್ವಲ್ಪ ಸ್ವಲ್ಪನೇ ಹಾಕಿದರು. ಆನಿಯನಲ್ಲಿ ಕೊತ್ತಂಬರಿ ಎಲ್ಲ ಮಿಕ್ಸ್ ಇತ್ತು. ಆಮೇಲೆ ಉಪ್ಪು ಮತ್ತು ಖಾರ, ಆಮೇಲೆ ಚರ್ಮುರಿ ಹಾಕ್ತಾ ಇದ್ದಾರೆ ಅವರು. ಮಂಡಕ್ಕಿ ಏನು ಹೇಳ್ತೀರಿ ನೀವು ಅದು. ಆಮೇಲೆ ಫ್ರೈ ಮಾಡಿದ ಶೇಂಗಾ ಉಂಟು ನೋಡಿ, ಅದನ್ನು ಹಾಕಿದರು. ಆಮೇಲೆ ಈಗ ತೆಂಗಿನೆಣ್ಣೆಯನ್ನು ಹಾಕ್ತಾ ಇದ್ದಾರೆ ನೋಡಿ. ಇಷ್ಟೇ. ಈಗ ಇಷ್ಟು ಟೇಸ್ಟ್ ಆಗುತ್ತೆ ಅಂದರೆ ಇದು ನನಗೆ ತುಂಬ ಇಷ್ಟ. ಹೊರಗಡೆ ಚರ್ಮುರಿ ಮಂಗಳೂರಲ್ಲೆಲ್ಲ ಇದು ಫೇಮಸ್ ತುಂಬ. ಎಲ್ಲಿ ಹೋದರೂ ನಾನು ಒಂದು, ನೀವು ನೋಡ್ತಾ ಇದ್ದೀರಿ ಹೆಚ್ಚಾಗಿ ನಾನು ಎಲ್ಲಿ ಹೋದರೂ ಚರ್ಮುರಿ ತಗೊಳ್ತೀನಿ, ನನಗೆ ತುಂಬ ಇಷ್ಟ ಇದು. ಓಕೆ, ಟೇಸ್ಟಿಗೆ ಕೊಡ್ತಾ ಇದ್ದಾರೆ, ಖಾರ ಸಾಕಾ ಉಪ್ಪು ಸಾಕಾ ಅಂತ ಹೇಳಿ. ನೋಡಿ ಇವರೇ ಮಾಡೋದು. ಯಾರಿಗಾದರೂ ಇವರ ಗುರ್ತಾ ಇದ್ದರೆ ನೀವು ನೋಡ್ಬೋದು, ಮಂಗಳೂರಲ್ಲಿರೋರು. ಓಕೆ, ತುಂಬ ಚೆನ್ನಾಗಿತ್ತು ಚರ್ಮುರಿ, ನನಗೆ ತುಂಬ ಇಷ್ಟ ಆಯಿತು. ಹಾಯ್, ನೋಡಿ ಬಂದ್ರಲ್ಲ ಯಕ್ಷಗಾನ ಹಾಗೂ ಚರ್ಮುರಿ ಯಾವ ರೀತಿ ಮಾಡೋದಂತ. ಮಂಗಳೂರಲ್ಲಿ ಇದೇ ರೀತಿ ಚರ್ಮುರಿ ಮಾಡೋದು. ಆಮೇಲೆ ಮಕ್ಕಳಿಗೆ ಇದು ಓಲ್ಡೆಲ್ಲ ನಮ್ಮ ಕಲ್ಚರ್ ಕೆಲವು ನಾವು ತೋರಿಸ್ಬೇಕು ಅದನ್ನು. ಈಗಿನ ಮಕ್ಕಳಿಗೆ ಅದೆಲ್ಲ ಏನು ಹೇಗೆ ಅಂತ ಏನು ಗೊತ್ತಿರೋದಿಲ್ಲ, ಅದನ್ನೆಲ್ಲ ತೋರಿಸ್ತಾ ಇರಬೇಕು ನಾವು. ಹೀಗೆಲ್ಲ ಯಕ್ಷಗಾನ ಇದೆ, ಅದು ಇದೆ, ಇದು ಇದೆ ಅಂತ ಹೇಳಿ ನಾನೆಲ್ಲ ಕಡೆ ಕರ್ಕೊಂಡು ಹೋಗ್ತೀನಿ ಮಕ್ಕಳನ್ನು. ಓಕೆ, ಇವಾಗ ನಾನು ಇದು ಸಣ್ಣದಾಗಿ ಮಾಡಿದ್ದೇನೆ ಇವತ್ತು. ತುಂಬ ಇವತ್ತು ನನಗೆ ಕೆಲಸ ಆಯಿತು ಅದು ಇದು ಅಂತ ಹೇಳಿ, ಹಾಗಾಗಿ ಸಣ್ಣದಾಗಿ ನಿಮ್ಮ ಜೊತೆ. ಕೆಲವ್ರಿಗೆ ಅಂದರೆ ಎಡಿಟ್ ಆಗಿದೆ ನನ್ನ ವೀಡಿಯೋಸ್ ಅಂತ ಹೇಳ್ತಾರೆ, ಒಂದಿನ ಹಾಕದಿದ್ರೂ ಬೇಸರ ಆಗುತ್ತೆ ಅಂತ ಹೇಳಿ. ಅಂಥವ್ರಿಗೆ ನಾನು ಸ್ವಲ್ಪ ಸ್ವಲ್ಪ ಏನಾದರೂ ಆದರೆ ಸಣ್ಣ ಸಣ್ಣದು ಮಾಡಿ ಹಾಕ್ತಾ ಇರ್ತೀನಿ. ಓಕೆ, ಇವತ್ತು ಯಾರಿಗೆಲ್ಲ ಹಾಯ್ ಹೇಳಲಿಕ್ಕುಂಟು ಅವರಿಗೆ ಹಾಯ್ ಹೇಳ್ತೀನಿ. ಫಸ್ಟ್ ಆಗಿ ಕಾವ್ಯ ಅವರ ಗಂಡ ಮನು ಅವರದ್ದು ಬರ್ತ್ಡೇ. ಮನು ಅವರು ಪಿಕ್ಕನ್ನು ಪಿಕ್ಕನ್ನು ಅವರು ಕಳಿಸಿದ್ದಾರೆ. ತುಂಬ ನನ್ನ ಫಸ್ಟಿಂದ ಅವರು ಸಬ್ಸ್ಕ್ರೈಬರ್ ಆಗಿದ್ದರು ಕಾವ್ಯ ಅವರು. ಅವರು ಅವರ ಗಂಡಂದು ಇವತ್ತು ಬರ್ತ್ಡೇ, ಹಾಗಾಗಿ ಅವರಿಗೆ wish you happy birthday Manu ಅವರೇ, ಚೆನ್ನಾಗಿರಿ ನೀವು. ಓಕೆ, ಅವರ ಪಿಕ್ಕನ್ನು ನೋಡಿ ನೀವೆಲ್ಲರೂ ಅವರಿಗೆ ವಿಶ್ ಮಾಡಿ ಅಂತ ಹೇಳ್ತೀನಿ ನಾನು.
ಭಾಗ್ಯಶ್ರೀ ಅವರ ತಮ್ಮ ರಮೇಶ್ ಅವರದ್ದು birthday. Ramesh, wish you happy birthday. ನಿಮಗೆ ಚೆನ್ನಾಗಿರಿ ನೀವು, ನಿಮ್ಮೆಲ್ಲ ಕನಸು ನನಸಾಗಲಿ. ಆಮೇಲೆ ಗೀತಾ ಅವರ ಫ್ರೆಂಡ್ ಮಂಜು ಅವರದ್ದು birthday. Manju, wish you happy birthday ನಿಮಗೆ, ಚೆನ್ನಾಗಿರಿ ನೀವು. ಆಮೇಲೆ Madhurya, hi Madhurya, how are you? Hi Hasina, how are you, ಹೇಗಿದ್ದೀರಾ? ಆಮೇಲೆ ವನಿತಾ ಅವರ ಸನ್ ಅಭಯ್, ಅಭಯ್ ಹಾಯ್ ಪುಟ್ಟ, ಹೇಗಿದ್ದೀಯಾ? ಚೆನ್ನಾಗಿ ಕಲಿ ನೀನು. ಆಮೇಲೆ ಅಂಬಿಕಾ ಅವರೇ, ಹಾಯ್ ಅಂಬಿಕಾ, how are you, ಹೇಗಿದ್ದೀರಾ? ಓಕೆ, ಇಷ್ಟು ಜನರಿಗೆ ಹಾಯ್ ಹೇಳಲಿಕ್ಕಿತ್ತು. ಸಾರಿ ಯಾರಿಗಾದರೂ ನಾನು ಮಿಸ್ ಮಾಡಿದರೆ. ನಾನು ನಿನ್ನೆ ಸಹ ಹೇಳಿದ್ದೆ ನಿಮಗೆ, ನನಗೆ ತುಂಬ ಶೋಲ್ಡರ್ ಪೇಯ್ನ್ ಸ್ಟಾರ್ಟ್ ಆಗಿದೆ, ಹಾಗಾಗಿ ಎಲ್ಲ ಕಮೆಂಟ್ ನನಗೆ ಇದು ಮಾಡಲಿಕ್ಕೆ ಆಗ್ತಾ ಇಲ್ಲ. ಆದಷ್ಟು ನಾನು ಮಾಡ್ತಾ ಇದ್ದೀನಿ. ಎಡಿಟಿಂಗ್ ಮಾಡಲಿಕ್ಕೆ ಅದಕ್ಕೆ ಇದಕ್ಕೆ ಅಂತ ಸ್ವಲ್ಪ ಹೊತ್ತಿಟ್ಟರು ತುಂಬ ಪೇಯ್ನ್ ಆಗ್ತಾ ಉಂಟು ಶೋಲ್ಡರು. ನಿನ್ನೆ ತುಂಬ ಜನ ನನಗೆ ನನ್ನ ವಾಟ್ಸಪ್ಪಲ್ಲಿ ಇದ್ದವರು ಎಲ್ಲರೂ ಬೆಳ್ಳುಳ್ಳಿ ಎಣ್ಣೆ ಅದೆಲ್ಲ ಹೇಳಿದರು. ಅದರಿಂದ ಸ್ವಲ್ಪ ಕಮ್ಮಿ ಉಂಟು. ತುಂಬ ಖುಷಿಯಾಯಿತು ಹೇಳಿದ್ದಕ್ಕೆ ಎಲ್ಲರಿಗೂ, ನಿಮಗೆ thanks ತುಂಬ. ಓಕೆ, ನಾನು ಈ ವ್ಲಾಗನ್ನು ಇಷ್ಟರಲ್ಲೇ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಯಾರಿಗೆ ಲೈಕ್ ಆಗಿದೆ ಅವರು ಇವಾಗಲೇ ಲೈಕ್ ಮಾಡಿ, ಶೇರ್ ಮಾಡಿ. ಸಣ್ಣದಾಗಿ ಒಟ್ಟಾರೆ ಮಾಡಿದ್ದೀನಿ ಇವತ್ತು, ನನಗೆ ಗೊತ್ತುಂಟು, ಆದರೂ ಪ್ಲೀಸ್ ಯಾವಾಗಲೂ ನನ್ನನ್ನು ಹೇಗೆ ನೀವು ಪ್ರೀತಿಸ್ತೀರಾ ಹಾಗೆ ಇನ್ನು ಮುಂದೆನೂ ಪ್ರೀತಿಸಿ ಅಂತ ಹೇಳ್ತೀನಿ. ಓಕೆ, ಇಷ್ಟರಲ್ಲಿ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. Take care, bye bye.